ವೀಕ್ಷಕರೇ ನಮಸ್ಕಾರ, ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಮನುಷ್ಯ ಜನಿಸಿದ ಕೂಡಲೇ ದೇವಋಣ, ಋಷಿ ಋಣ, ಪಿತೃಋಣ ಎಂಬ ಮೂರು ಋಣಗಳಿಂದ ಬಂಧಿತನಾಗಿರುತ್ತಾನೆ. ಈ ಋಣಗಳಿಂದ ಮುಕ್ತನಾಗದೆ ಮನುಷ್ಯನ ಜನ್ಮ ಮುಕ್ತಾಯವಾಗದು ಎನ್ನುತ್ತಾರೆ ಅನುಭವಿಗಳು. ಋಣವನ್ನು ತೀರಿಸುವ ವಿಧಾನವು ವಿಶೇಷವಾಗಿದೆ. ಸಾಲ ಮಾಡಿದರೆ ತೀರಿಸಲಾಗದೇ ಇದ್ದರೆ ಕಾಣೆಯಾಗುವುದು, ದಾಖಲೆಯನ್ನು ತಿರುಚುವುದು, ಸತ್ತೇ ಹೋಗುವುದನ್ನು ಮಾಡುತ್ತಾರೆ. ಅಲ್ಲಿಗೆ ಸಾಲದ ಸ್ವರೂಪ ಭಿನ್ನವಾಗುತ್ತದೆ. ಆದರೆ ಈ ಸಾಲ ಅಥವಾ ಋಣ ಆಗಲ್ಲ, ಇದರಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ತೀರಿಸದ ಹೊರತು ಅದು ಮನುಷ್ಯನನ್ನು ಬಿಡದು. ದೇವಋಣ ಎಂದರೇನು? ಮನುಷ್ಯನ ಜೀವನ ಸುಖಮಯವಾಗಿ ಇರಬೇಕಾದರೆ ದೇವರ ಸೃಷ್ಟಿಯ ಅನೇಕ ಅಂಶಗಳು ಬೇಕು. ಭೂಮಿ, ಗಾಳಿ, ನೀರು, ಬೆಂಕಿ, ಆಕಾಶ ಇವುಗಳಿಲ್ಲದೆ ಮನುಷ್ಯನ ಜೀವನವಿಲ್ಲ. ಇವನ್ನು ಮನುಷ್ಯ ನಿರ್ಮಿಸಿದಲ್ಲ, ಆದರೆ ಇದನ್ನು ಬಳಸುತ್ತಾನೆ. ಈ ಬಳಕೆಗೆ ಕೃತಜ್ಞನಾಗಬೇಕು. ಗಾಳಿ ಕೆಲವು ನಿಮಿಷ ಸಿಗದೇ ಇದ್ದರೆ ಮನುಷ್ಯ ಏನಾಗುತ್ತಾನೆ ಎಂಬ ಕಲ್ಪನೆಯೇ ಇಲ್ಲ. ಹಾಗಿದ್ದಾಗ ಅದಕ್ಕೆ ಕೃತಜ್ಞತೆಯನ್ನು ಅರ್ಪಿಸುವುದು ಮನುಷ್ಯನಿಗೆ ಕರ್ತವ್ಯ. ಪಂಚಭೂತಗಳೇ ಪ್ರತ್ಯಕ್ಷ ದೈವಗಳು. ಅದನ್ನು ಪೂಜಿಸುವುದು, ಮಿತವಾಗಿ ಬಳಕೆ ಮಾಡುವುದು, ಅದರ ಶುದ್ಧತೆಯನ್ನು ಕಾಪಾಡುವುದು ಆರಾಧನೆಯೇ. ಇದರ ಮೂಲಕ ದೈವಋಣ ಎಷ್ಟೋ ಪಾಲನ್ನು ತೀರಿಸಿದಂತೆ. ಇನ್ನೊಂದು ಪ್ರಕಾರವಾಗಿ ದೇವಋಣವನ್ನು ದೇವರ ಪೂಜೆ, ವ್ರತ, ಯಜ್ಞಯಾಗಗಳಿಂದ ತೀರಿಸಬೇಕು. ಇದು ಪರೋಕ್ಷವಾಗಿ ದೇವರಿಂದ ಪಡೆದ ಋಣಕ್ಕೆ ಮನುಷ್ಯನ ಸಂದಾಯವಾಗಿದೆ. ಇನ್ನು ಋಷಿ ಋಣ ಎಂದರೇನು ಎಂದು ತಿಳಿದುಕೊಳ್ಳೋಣ. ಸಂಸ್ಕೃತಿಗಳು, ಸಂಸ್ಕಾರಗಳು, ವಿದ್ಯೆಗಳು ಪೂರ್ವಜರ ತಪಸ್ಸಿನ ಫಲವಾಗಿದೆ. ಅವರ ಕೊಡುಗೆ ಇಲ್ಲದೇ ಇದ್ದರೆ ವಿದ್ಯೆಯೂ ಇಲ್ಲ, ಅನಾಗರಿಕ ಜೀವನವನ್ನು ನಡೆಸಬೇಕಾಗಿ ಬರುತ್ತಿತ್ತು. ಹಾಗಾಗಿ ವಿದ್ಯೆಯನ್ನು ಕಲಿಯುವ ಮೂಲಕ, ಉತ್ತಮ ವಿದ್ಯೆಯನ್ನು ಕಲಿಸುವ ಮೂಲಕ, ಕಲಿಯುವವರಿಗೆ ಸಹಾಯ ಮಾಡುವ ಮೂಲಕ ಋಷಿ ಋಣವನ್ನು ಪೂರೈಸಿದಂತಾಗುತ್ತದೆ. ಕೊನೆಯದಾಗಿ ಪಿತೃಋಣ. ಈ ಋಣ ಮನುಷ್ಯನ ದೇಹ ಬರಲು ತಂದೆ ತಾಯಿಗಳೇ ಮೂಲ ಕಾರಣ. ಅವರ ಆರೈಕೆಯಿಂದಲೇ ಬದುಕಿರುವುದು, ದೊಡ್ಡವರಾಗಿರುವುದು, ಉದ್ಯಮಿಗಳಾಗಿದ್ದು ಪ್ರಸಿದ್ಧಿಯನ್ನು ಪಡೆದಿದ್ದು. ಅವರೇನಾದರೂ ತಿಳುವಳಿಕೆ ಇಲ್ಲದ ಸಂದರ್ಭದಲ್ಲಿ ಮಕ್ಕಳನ್ನು ಅಕ್ಷರಸ್ಥರನ್ನಾಗಿ ಊಟವಿಲ್ಲದೆ ಹಾಗೆ ಬಿಟ್ಟಿದ್ದರೆ ಯಾವ ಮನುಷ್ಯನೂ ಉದ್ಧಾರ ಆಗಲಾರ. ಈ ಋಣ ಬಹಳ ಮುಖ್ಯವಾದುದು. ತಂದೆ ತಾಯಿಗಳನ್ನು ಬದುಕಿರುವಾಗ ಚೆನ್ನಾಗಿ ನೋಡಿಕೊಳ್ಳುವುದು ಪ್ರತ್ಯಕ್ಷವಾಗಿ ಋಣ ತೀರಿಸುವುದು ಒಂದಾದರೆ, ಅವರ ಮರಣದ ಅನಂತರ ಶ್ರದ್ಧಾದಿಗಳನ್ನು ಕಾಲಕಾಲಕ್ಕೆ ನೀಡುವುದು ಋಣ ಸಂದಾಯದ ಮತ್ತೊಂದು ಮಾರ್ಗ.
ಪಿತೃದೇವತೆಗಳು ಮನುಷ್ಯನ ಉದ್ಧಾರಕ್ಕೆ ಮುಖ್ಯ ಕಾರಣರು. ಅವರ ಅನುಗ್ರಹ ಇಲ್ಲದೆ ಸಂತಾನ ಆಗದು, ಆರೋಗ್ಯ ಸುಧಾರಣೆ ಇರದು, ಸಂಪತ್ತು ಪ್ರಾಪ್ತವಾಗದು. ಇವೆಲ್ಲ ನಿತ್ಯ ಬದುಕಿಗೆ ಬೇಕಾದುದು. ಸುಂದರ ಬದುಕನ್ನು ನಿರ್ಮಿಸಿಕೊಟ್ಟ ಮಾತಾ ಪಿತೃಗಳಿಗೆ ಅಶ್ರದ್ಧೆಯನ್ನು ತೋರಿಸಿದರೆ ಭವಿಷ್ಯ ಅವರಿಗೆ ಕರಾಳವಾಗಲಿದೆ. ತಂದೆ ಅಥವಾ ತಾಯಿ ಇಲ್ಲದವರು ವರ್ಷಕ್ಕೊಮ್ಮೆ ಶ್ರಾದ್ದವನ್ನು ಮಾಡುವುದು ಒಂದು ಬಗೆಯಾದರೆ, ವರ್ಷದಲ್ಲಿ ಬರುವ ಪಿತೃಪಕ್ಷವು ಶ್ರಾದ್ದಕ್ಕೆ ಉಪಯುಕ್ತ ಕಾಲವಾಗಿದೆ. ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಪ್ರತಿಪತ್ ಅಂದರೆ ಸೆಪ್ಟೆಂಬರ್ ಎಂಟರಿಂದ ಇಪ್ಪತ್ತೆರಡನೇ ದಿನಾಂಕದವರೆಗೆ ಪಿತೃಪಕ್ಷ. ಪಿತೃದೇವತೆಗಳನ್ನು ಸಂಪ್ರೀತಿಗೊಳಿಸುವ ಪವಿತ್ರ ದಿನ. ಪಿತೃದೋಷಗಳಿಂದ ಮುಕ್ತಿಯನ್ನು ಪಡೆಯಬಹುದು. ಯಾರ್ಯಾರಿಗೆ ಶ್ರಾದ್ದ ಮಾಡುವುದು? ಮರಣ ಹೊಂದಿದ ಪರಿಚಿತರೆಲ್ಲರಿಗೂ ಶ್ರಾದ್ದವನ್ನು ಮಾಡುವುದು. ಏಕೆಂದರೆ ಅವರೆಲ್ಲರಿಂದ ಒಂದಲ್ಲ ಒಂದು ಸಹಾಯ ಆಗಿರುತ್ತದೆ. ಧನ ಸಹಾಯ ಪಡೆದು ಅದನ್ನು ಪುನಃ ತೀರಿಸಿದರೂ ಶ್ರಾದ್ದವನ್ನು ಮಾಡಬೇಕು ಅಥವಾ ಈ ಸಮಯದಲ್ಲಿ ಸ್ಮರಿಸಬೇಕು. ಪಡೆದ ಸಹಾಯದ ಮೊತ್ತಕ್ಕಿಂತ ಪಡೆದ ಸಂದರ್ಭ, ಪಡೆದಾಗಿನ ಹಾಗೂ ಕೊಡುವಾಗಿ ಭಾವ ಮುಖ್ಯ. ಒಳ್ಳೆಯದಾಗಲಿ ಎಂಬ ಮನಸ್ಸಿನಿಂದ ಕೊಟ್ಟಾಗ ಅದು ಚಿರವಾಗಿ ಉಳಿಯುವ ಋಣವೇ ಆಗಿದೆ. ಹಾಗಾಗಿ ಹಣವನ್ನು ಹಿಂದಿರುಗಿಸಿದ್ದೇನೆ ಎಂದು ಮೂಗು ಮುರಿದರೆ ಇನ್ನಷ್ಟು ಋಣವನ್ನು ಹೊರಬೇಕಾಗುತ್ತದೆ. ಹಾಗಾಗಿ ಯಾರಿಂದ ಏನೇ ಸಹಾಯವಾದರೂ ಅವರನ್ನು ಸ್ಮರಿಸುವುದು ಮುಖ್ಯ. ಈ ಋಣವನ್ನು ತೀರಿಸುವುದು ಪುಣ್ಯಕ್ಷೇತ್ರಗಳಿಗೆ ಹೋಗಿ ವಿದ್ಯುಕ್ತ ಕರ್ಮಗಳ ಮೂಲಕ ಪಿಂಡ ತರ್ಪಣಗಳನ್ನು ಕೊಡುವುದು. ಇನ್ನೊಂದು ರೀತಿ ಅಳಿದು ಹೋದವರ ನೆನಪಿನಲ್ಲಿ ಅತಿಥಿ ಭೋಜನ ಮಾಡಿಸುವುದು, ಸಂಸ್ಥೆಗಳಿಗೆ ಋಣ ಮೋಚನೆಯ ಸಂಕಲ್ಪ ಮಾಡಿ ಧನ ಸಹಾಯ ಮಾಡುವುದು, ಬದುಕುಳಿದವರಿಗೆ ಅನುಕೂಲವಾದ ಸಹಾಯವನ್ನು ಮಾಡುವುದು ಋಣ ಸಂದಾಯದ ಕ್ರಮ. ಈ ಮೂರು ಋಣಗಳಿಂದ ಪಿತೃಋಣ ವಿಶೇಷವೂ ವಿಶಾಲವೂ ಆದುದಾಗಿದೆ. ದೇವ ಹಾಗೂ ಋಷಿ ಋಣಗಳನ್ನು ಒಂದು ಪರಿಮಾಣದಲ್ಲಿ ಮಾಡಿದರೆ ಸಾಕು. ಅದೇ ಬದುಕಿರುವ ತನಕವೂ ಪಿತೃಋಣ ಬೆನ್ನ ಹಿಂದೆ ಇದ್ದೇ ಇರುವ ಕಾರಣ ಅದನ್ನು ಕೊನೆಯ ಉಸಿರಿನ ತನಕವೂ ಇದನ್ನು ಇಟ್ಟುಕೊಳ್ಳಬೇಕಾಗಿದೆ. ವೀಕ್ಷಕರೇ, ಪಿತೃಪಕ್ಷದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ತಿಳಿಸಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಮತ್ತೊಮ್ಮೆ ಶೇರ್ ಮಾಡಿ. ಧನ್ಯವಾದಗಳು.